Everyone, welcome back. ಇದು ಸಂಜೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಬುಧವಾರ ಸಂಜೆದು ಮತ್ತು ಗುರುವಾರದ್ದು 2 ದಿನದ ವ್ಲಾಗ್ ಆಗಿರುತ್ತೆ. ಸಂಜೆ ನಾನು ಸ್ಟಾರ್ಟ್ ಮಾಡ್ಕೊಂಡಿರೋದು ಅಡುಗೆನೇ ಮಾಡೋದಕ್ಕೆ. ಇಲ್ಲಿ ಚಿಲ್ಕವರೆಕಾಳು ಸಾಂಬಾರು ಮಾಡೋಣ ಅಂತ ಫಸ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಇಂಚ್ ಶುಂಠಿ, 2 ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಅಂದರೆ ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ತುಂಬ ಚಿಕ್ಕದಾಗಿರುತ್ತೆ, 2 ತಗೊಂಡು ಹಾಕೊಂಡಿದ್ದೀನಿ. ಇದನ್ನ ಮಿಕ್ಸಿ ಮಾಡ್ಕೊಬಿಡೋಣ. ನೀಟಾಗಿ ಈ ರೀತಿ ಮಿಕ್ಸಿ ಮಾಡಿಕೊಂಡು ಆನಂತರ ಒಂದು ಪಾತ್ರೆನ ಇಟ್ಕೊಂಡು ಒಲೆನ ಹಚ್ಕೊಂಡು ಆನಂತರ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕೊಳ್ತೀನಿ. ಇದು ತೆಂಗಿನ ಎಣ್ಣೆನ ನಾನು ಬಳಸೋದು, ಬೇರೆ ಆಯಿಲ್ನ ಬಳಸೋದಿಲ್ಲ. ಹಾಗೆ ಸ್ವಲ್ಪ ಸಾಸಿವೆ, ಕರಿಬೇವು ಅದನ್ನು ಫ್ರೈ ಮಾಡಿಕೊಂಡು ಆನಂತರ ಇಲ್ಲಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನ ಒಗ್ಗರಣೆಗೆ ಸೇರಿಸ್ಕೊಳ್ತೀನಿ. ಆನಂತರ ಚಿಲುಕಿಸಿರುವಂಥ ಅವರೆಕಾಳನ್ನ ಸೇರಿಸ್ಕೊಳ್ತೀನಿ. ಇಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನು ತುಂಬ ಜನಕ್ಕೆ ಮಾಡ್ತಿರೋದ್ರಿಂದ ಇಷ್ಟು ಜಾಸ್ತಿನೇ ನಾನು ಅವರೆಕಾಳನ್ನ ಯೂಸ್ ಮಾಡ್ಕೊಳ್ತೀನಿ. ಅದೇ ಹಾಗೆಯೇ ಇದನ್ನು ರೊಟ್ಟಿಗೆ ಯೂಸ್ ಮಾಡೋದ್ರಿಂದ ಸಾಂಬಾರು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಹಾಗಾಗಿ ಜಾಸ್ತಿ ಕಾಳನ್ನ ಹಾಕಿ ಸ್ವಲ್ಪ ಜಾಸ್ತಿನೇ ಸಾಂಬಾರನ್ನ ಮಾಡ್ಕೊಳ್ತಿದ್ದೀನಿ. ಈಗ ರುಬ್ಬಿಟ್ಟಿರೋ ಕಾಳು ಸ್ವಲ್ಪ ಬೆಂದಮೇಲೆ ಒಗ್ಗರಣೆಯಲ್ಲಿ ಈಗ ರುಬ್ಬಿರೋಂಥ ಖಾರನ ಇದಕ್ಕೆ ಸೇರಿಸ್ಕೊಳ್ತೀನಿ. ಈಗ ಸ್ವಲ್ಪ ಇದು ಖಾರ ಕುದಿ ಬರೋವರೆಗೂ ಹಾಗೇನೆ ಬಿಡೋಣ. ಅದು ನೀಟಾಗಿ ಖಾರ ಎಲ್ಲ ಕುದಿ ಬಂದಮೇಲೆ ಆನಂತರ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟನ್ನು ನೀರನ್ನ ಸೇರಿಸ್ಕೊಳ್ಳೋಣ. ಅದು ಸೇರಿಸ್ಕೊಂಡು ಅದು ಕೂಡ ಕುದಿ ಬಂದ ನಂತರ ಅದಕ್ಕೆ ಇವಾಗ ಉಪ್ಪನ್ನ ಸೇರಿಸ್ಕೊಳ್ಳೋಣ. ರುಚಿಗೆ ಎಷ್ಟು ತಕ್ಕಾಗಿರೋ ಅಂಥ ಉಪ್ಪನ್ನು ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಇದು ಒಂದು ವಿಷಯಲ್ಲೂ ಕೂಡ ಬೇಡ, ಚುಸ್ ಅಂತ ಸ್ವಲ್ಪ ಆಗ್ತಿರುತ್ತಲ್ಲ ಆವಾಗಲೇ ಆಫ್ ಮಾಡ್ಕೊಬಿಡ್ಬೇಕು. ಸಾಂಬಾರ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಹುಚ್ಚೆಳ್ಳನ್ನು ಹುರ್ಕೊಬಿಡೋಣ. ಇದು ಕುಟ್ಟುಂಡಿ ಮಾಡೋದಕ್ಕೆ ಸಿಹಿ ಕುಟ್ಟುಂಡಿ. ಆ ಹುಚ್ಚೆಳ್ಳನ್ನು ಈ ರೀತಿ ಹುರ್ಕೋಬೇಕು. ಇದಕ್ಕೆ ಇಂಗ್ಲೀಷಲ್ಲಿ ಏನಂತಾರೋ ಗೊತ್ತಿಲ್ಲ, ನೀವೇ ಗೊತ್ತಿದ್ರೆ ಕಾಮೆಂಟ್ ಮಾಡಿ ನನಗೆ. ಇದನ್ನು ನೀಟಾಗಿ ಚಟಪಟ ಅನ್ನೋ ಥರ ಹುರ್ಕೋಬೇಕು. ಅದು ಹುರಿದಿರೋದು ಗೊತ್ತಾಗುತ್ತೆ, ಚಟಪಟ ಅಂತ ಸೌಂಡ್ ಬರುತ್ತಲ್ಲ, ಆಗ ಆಫ್ ಮಾಡ್ಕೊಬಿಡೋಣ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಇದು ಸ್ವಲ್ಪ ತಣ್ಣಗಾಗ್ಬಿಟ್ಟು ಪೂರ್ತಿ ತಣ್ಣಗಾದ ನಂತರ ಆ ನಂತರ ಜಾರಿಗೆ ಹಾಕೊಂಡು ಆಡಿಸ್ಕೋಬೇಕು. ಇದನ್ನ ಫಸ್ಟು ಹುಚ್ಚೆಳ್ಳನ್ನ ಹಾಕೊಂಡು ಆಡಿಸಿ ಆನಂತರ ಬೆಲ್ಲ ಅಥವಾ ಸಕ್ಕರೆನ ಸೇರಿಸ್ಕೊಂಡು ಆಡಿಸ್ಕೊಳ್ಳಿ. ನಾನು ಮಿಸ್ ಆಗಿ ಎರಡು ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಆಡಿಸ್ಕೊಬಿಟ್ಟೆ. ಅದು ನೀಟಾಗಿ ನುಣ್ಣಗಾಗ್ಲೇ ಇಲ್ಲ, ಬೆಲ್ಲ ಎಲ್ಲ ಹಾಗೆ ಟೈಟಾಗಿ ಇಟ್ಕೊಬಿಡುತ್ತಲ್ಲ, ಹಾಗಾಗಿ ಇದು ನಾನು ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ನಾವು ಜಾಸ್ತಿ ಕಪ್ಪು ಬೆಲ್ಲನೇ ಯೂಸ್ ಮಾಡೋದು, ಹಾಗಾಗಿ ಕಪ್ಪು ಬೆಲ್ಲನೇ ಹಾಕೊಳ್ತಿದ್ದೀನಿ. ಇಲ್ಲ ಅಂದರೆ ಸಕ್ಕರೆನೇ ಹಾಕ್ಕೋಬೋದು. ಸಕ್ಕರೆ ಸ್ವಲ್ಪ ಜಾಸ್ತಿ ಸ್ವೀಟ್ ಅನಿಸುತ್ತೆ, ಬೆಲ್ಲ ಅಷ್ಟೊಂದು ಸ್ವೀಟ್ ಅನ್ಸೋದಿಲ್ಲ. ಹಾಗಾಗಿ ಸಾಂಬಾರ್ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕಲ್ವ ಬೆಲ್ಲನೇ ಹಾಕೊಂಡ್ರೆ ನಡೆಯುತ್ತೆ. ಈಗ ಇದು ನುಣ್ಣಗಾದ್ಮೇಲೆ ಒಂದು ಬೌಲ್ಗೆ ಹಾಕೊಳ್ಳೋಣ.
ತುಂಬ ಹೊತ್ತು ಆಡಿಸಿದೆ, ಆದರೂ ಕೂಡ ಸ್ವಲ್ಪ ತರಿ ತರಿಯಾಗೇ ಇದೆ. ತುಂಬ ನುಣ್ಣಗೆ ಹಿಟ್ಟು ಆಡಿಸಿರೋ ಹಿಟ್ಟು ಬರುತ್ತಲ್ಲ, ಆ ರೀತಿ ತೆಳುವಾಗಿ ಬರಬೇಕು. ಅದರಲ್ಲಿ ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನ ಒಂದ್ರಾಡ್ಕೊಬಿಡೋಣ. ಇದು ರಾಗಿ ಹಿಟ್ಟಿಂದ ಒಂದ್ರಾಡಿರೋದು ಎಷ್ಟು ವೈಟಾಗಿ ಬಂದಿದೆ ಅಲ್ವಾ, ನೀಟಾಗಿ ಅಕ್ಕಿ ಹಿಟ್ಟು ಅಂತಾನೆ ಅನ್ಸುತ್ತೆ, ಆ ರೀತಿ ಆಗಿದೆ. ಈ ರೀತಿ ಒಂದು ಪಾತ್ರೆಗೆ ಒಂದು ತೆಳುವನೆ ಬಟ್ಟೆನ ಕಟ್ಟಿ ಆನಂತರ ಇದನ್ನ ಹಿಟ್ಟನ್ನ ಬಟ್ಟೆ ಮೇಲೆ ಹಾಕಿ ಈ ರೀತಿ ಕೈಯಲ್ಲಿ ಹಿಂಗಂದ್ರೆ ಕೆಳಗಡೆ ತುಂಬಾ ಚೆನ್ನಾಗಿರುವಂತ ವೈಟ್ ಫುಲ್ ಅಕ್ಕಿ ಹಿಟ್ಟು ಥರನೇ ಹಿಟ್ಟು ಬರುತ್ತೆ. ಅದರಿಂದ ರೊಟ್ಟಿನ ಹಾಕಬೇಕು. ಹಾಗೆ ತರಿ ತರಿ ಇರುತ್ತಲ್ಲ ಅದೆಲ್ಲ ಹೋಗ್ಬಿಡುತ್ತೆ. ಈ ಜರಡಿಲಿ ಒಂದ್ರಾಡೋದ್ರಿಂದ ತುಂಬಾ ದಪ್ಪ ದಪ್ಪವಾಗಿ ಬಂದಿರುತ್ತೆ. ಈ ರೀತಿ ಬಟ್ಟೆಲಿ ಮಾಡೋದ್ರಿಂದ ತುಂಬಾ ತೆಳುವಾಗಿ ಬರುತ್ತೆ, ಹಾಗೆ ಸ್ಮೂತ್ ಆಗುತ್ತೆ ರೊಟ್ಟಿ ಕೂಡ. ಈ ರೀತಿ ತಾಯಿ ರೊಟ್ಟಿ ಮಾಡುವಾಗ ಇದೇ ರೀತಿ ಆ ಹಿಟ್ಟನ್ನ ಒಂದ್ರಾಡ್ಕೊಂಡು ಬಟ್ಟೆಯಲ್ಲಿ, ಅಂದ್ರೆ ಜಾರ್ಜೆಟ್ ಬಟ್ಟೆ ಇರುತ್ತಲ್ಲ ಅದಂತೂ ಚೆನ್ನಾಗಿ ಬರುತ್ತೆ ಒಂದ್ರಾಡೋದಕ್ಕೆ. ಯಾವ್ದಾದ್ರೂ ಪರವಾಗಿಲ್ಲ, ಅಥವಾ ಸೀರೆ ಆದ್ರೂ ಪರವಾಗಿಲ್ಲ, ವೇಲಾದ್ರೂ ಪರವಾಗಿಲ್ಲ, ಒಂದ್ರಾಡ್ಕೊಳ್ಳಿ. ಆ ನಂತರ ರೊಟ್ಟಿ ಕೂಡ ರೆಡಿ ಆಯ್ತು, ಕುಟುಂಡಿ ರೆಡಿ ಆಗಿದೆ, ಕಾಯಿ ಕೂಡ ತುರಿದು ಇಟ್ಕೊಂಡಿದ್ದೀನಿ, ಸಾಂಬಾರ್ ಕೂಡ ಆಲ್ರೆಡಿ ರೆಡಿ ಆಗ್ಬಿಟ್ಟಿದೆ. ಇವಾಗ ಏನಿದ್ರು ಸರ್ವ್ ಮಾಡ್ಕೊಂಡು ಊಟನ ಮುಗಿಸ್ಕೊಳ್ಳೋದಷ್ಟೇನೆ. ಈ ರೀತಿ ಒಂದು ರೊಟ್ಟಿನ ಮುರಿದಾಕೊಂಡು ಅದಕ್ಕೆ ಸ್ವಲ್ಪ ಬೆಣ್ಣೆನ ಸೇರಿಸ್ಕೊಂಡು ತುರಿದಿರೋ ಅಂತ ತೆಂಗಿನಕಾಯಿನ ಸೇರಿಸ್ಕೊಳ್ತಿದ್ವಿ ಸ್ವಲ್ಪ. ಅದಕ್ಕೆ ಸಾಂಬಾರ್ನ ಹಾಕೋಬೇಕು. ಬೆಣ್ಣೆ ಮೇಲೆ ಬಿಸಿ ಬಿಸಿ ಸಾಂಬಾರ್ ಬಿದ್ದರೆ ವಾವ್ ಅನ್ಸುತ್ತೆ. ಹಾಗೆ 2 ಸ್ಪೂನ್ ಕುಟುಂಡಿನ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡೋದಕ್ಕೆ ಕಲರ್ ಸ್ವಲ್ಪ ಇದು ಬ್ಲ್ಯಾಕ್ ಬ್ಲ್ಯಾಕ್ ಅನ್ಸುತ್ತೆ, ಆದ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ, ತಿಂದಿರೋರ್ಗೆ ಗೊತ್ತು. ಇದನ್ನಂತೂ ಮಿಸ್ ಮಾಡದೆ ತಿಂತೀವಿ ನಾವು ಈ ಅವರೆಕಾಳು ಸೀಸನ್ನಲ್ಲಿ. ಹಾಗೇನೆ ಇನ್ನೂ ಒಂಥರ ಮಾಡ್ಕೋಬೋದು. ಆ ಬೌಲ್ಗೆ ಎಲ್ಲಾನು ಮಿಕ್ಸ್ ಮಾಡ್ಕೊಂಡು ಹಾಗೇನೆ ರೊಟ್ಟಿನ ಹೆಚ್ಕೊಂಡು ತಿನ್ನೋ ಥರ ಕುಟುಂಡಿ 2 ಸ್ಪೂನು, ಕಾಯಿ ತುರಿ, ಸ್ವಲ್ಪ ಬೆಣ್ಣೆ, ಹಾಗೆ ಸಾಂಬಾರು ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಒಂದು ರೊಟ್ಟಿನ ಸೈಡಲ್ಲಿ ಇಟ್ಕೊಂಡು ಹಾಗೆ ಮುರ್ಕೊಂಡು ಮುರ್ಕೊಂಡು ತಿನ್ನೋದು, ಇನ್ನೊಂದು ಆ ರೀತಿ ಮುರಿದು ಹಾಕೊಂಡು ತಿನ್ನೋದು, ಯಾವುದಾದ್ರೂ ಬೇಕಾದರೂ ಮಾಡ್ಕೋಬೋದು. ಹಾಗೆ ಇದು ಗುರುವಾರ ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ಆನಂತರ ಹೆಲ್ತಿ ಡ್ರಿಂಕ್ನ ಮಾಡ್ಕೊಂಡಿದ್ದೀನಿ. ಸ್ಪೆಷಲ್ ಡ್ರಿಂಕ್ ಕೂಡ ಮಾಡಿಕೊಂಡು ಕುಡಿತಾ ಇದ್ದೀನಿ ಆಲ್ರೆಡಿ. ಇದನ್ನು ಕುಡಿದು ಮುಗಿಸಿ ಆನಂತರ ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಬಿಡೋಣ. ಇವತ್ತಿನ ತಿಂಡಿಗೆ ರೊಟ್ಟಿನೇ ಮಾಡಿಕೊಂಡೆ, ಬೆಳಿಗ್ಗೆ ಕೂಡ ನೈಟು ಕೂಡ ರೊಟ್ಟಿನೇ ಆಯಿತು, ಮಾರ್ನಿಂಗ್ ಕೂಡ ರೊಟ್ಟಿನೇ ಮಾಡಿಕೊಂಡೆ. ಹಾಗಾಗಿ ನನಗೆ ಕೆಲಸ ಸ್ವಲ್ಪ ಕಮ್ಮಿ ಆಯಿತು. ಇವತ್ತು ಮ್ಯಾಟ್ ಎಲ್ಲ ತೊಳೆದಾಕ್ಬಿಡೋಣ, ನಾಳೆ ಶುಕ್ರವಾರ ಅಲ್ವಾ, ಶುಕ್ರವಾರನೆಲ್ಲ ಒರೆಸಿ ಮ್ಯಾಟೆಲ್ಲ ಹಾಕೋದಕ್ಕೆ ಸರಿಯಾಗುತ್ತೆ ಅಂತ ಮ್ಯಾಟ್ಗಳನ್ನೆಲ್ಲ ತೊಳೆಯೋದಕ್ಕೆ ತಗೊಳ್ತಿದ್ದೆ. ಫಸ್ಟು ನೆನೆ ಹಾಕ್ಬಿಡ್ತೀನಿ. ವಾಷಿಂಗ್ ಮಿಷಿನಿಗೆ ಹಾಕ್ಬೋದು ನಾನು, ಆದರೆ ವಾಷಿಂಗ್ ಮಿಷಿನ್ಗೆ ಹಾಕೋದಿಲ್ಲ. ಅದರಲ್ಲಿ ತುಂಬ ಧೂಳಿರುತ್ತೆ, ಮಣ್ಣಿನ ಕಣಗಳೆಲ್ಲ ಇರುತ್ತೆ, ಅದೆಲ್ಲ ಹೋಗಿ ಕಟ್ಕೊಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ. ಹಾಗೆ ಕೈಯಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ಆನಂತರ ತೊಳ್ದಾಕ್ಬಿಡ್ತೀನಿ ನಾನೇನೆ. ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದು ಇಟ್ಕೊಬಿಡೋಣ, ಆನಂತರ ಜೋಡಿಸಿದ್ರಾಯ್ತು. ಆ ಶೆಲ್ಫ್ ಎಲ್ಲ ಒರೆಸ್ಕೋಬೇಕು ಇನ್ನೂ ಕೂಡ. ಹಾಗಾಗಿ ಎಲ್ಲ ನೀಟಾಗಿ ತೊಳೆದಿಟ್ಟು ಅದೇನು ಟೈಲ್ಸು ಅದನ್ನೆಲ್ಲ ಒರೆಸ್ಕೊಬಿಟ್ರೆ ನಾಳೆ ನೆಲ ಎಲ್ಲ ಒರೆಸ್ಕೊಳ್ಳೋದಕ್ಕೆ ಈಸಿ ಆಗಿಬಿಡುತ್ತೆ. ಇಲ್ಲ ಇದನ್ನೆಲ್ಲ ಒರೆಸ್ಕೊಂಡು ಆನಂತರ ನೆಲ ಎಲ್ಲ ಒರೆಸೋದಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ ಪೂಜೆ ಮಾಡೋದಕ್ಕೆ. ಅದಕ್ಕೋಸ್ಕರ ಇವತ್ತೇನೆ ಎಲ್ಲಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಯಾವತ್ತೂ ಕೂಡ ಇದೇ ಥರ ಮಾಡ್ಕೊಳ್ತೀನಿ. ಇನ್ನು ಮೇಲ್ಗಡೆ ಫ್ಲೋರು ಕೂಡ ಕ್ಲೀನ್ ಮಾಡ್ಕೋಬೇಕು ಇವತ್ತೇನೆ. ನಾಳೆ ಮತ್ತೆ ಎಲ್ಲಾನು ಒಂದೇ ದಿನ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಗುರುವಾರ ದಿನ ಅಡುಗೆ ಮನೆ ಮತ್ತು ಮೇಲ್ಗಡೆ ಫ್ಲೋರ್ ಫುಲ್ಲು ಕ್ಲೀನ್ ಮಾಡ್ಕೊಬಿಡ್ತೀನಿ. ಪಾತ್ರೆ ಎಲ್ಲ ತೊಳ್ಕೊಂಡು ನೀಟಾಗಿ ಜೋಡಿಸ್ಕೊಬಿಟ್ಟು, ಹಾಗೆ ಸ್ಪೆಷಲ್ ಡ್ರಿಂಕ್ದು ನಿಮಗೆ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಬೇಗ ಎದ್ಬಿಟ್ರೆ ಎಲ್ಲ ಕೆಲಸಗಳು ಕೂಡ ಬೇಗ ಬೇಗನೆ ಮುಗಿಸ್ಕೋಬೋದು. ಹಾಗೆ ಇವಾಗ ಈ ಅಡುಗೆ ಮನೆ ಕೆಲಸ ಮುಗಿದ ತಕ್ಷಣ ನಾನು ರೊಟ್ಟಿನ ತಿಂಡಿನ ಮಾಡಿಲ್ಲ, ತಿಂಡಿನ ಇವಾಗ ಮಾಡಬೇಕು. ತಿಂಡಿನ ಮಾಡಿಬಿಟ್ಟು ಅಂದರೆ ರೊಟ್ಟಿ ಹಾಕಬೇಕು ಇನ್ನು. ಅದನ್ನ ಹಾಕ್ಬಿಟ್ರೆ ಆನಂತರ ಆರಾಮಾಗಿ ನೆಲ ಒರೆಸ್ಕೋಬೋದು. ಈಗ ನಾನು ಒರೆಸ್ತಾ ಇದ್ದೀನಲ್ಲ, ಅದನ್ನ ನಾನು ವಿಶಾಲ್ ಮಾರ್ಟಲ್ಲಿ ತಗೊಂಡಿದ್ದೆ. ಶೆಲ್ಫ್ ಎಲ್ಲ ಒರೆಸೋದಕ್ಕೆ ಒಂದ್ ಹನಿ ಕೂಡ ನೀರು ಉಳ್ಕೊಳೋದಿಲ್ಲ, ಜಾರ್ ಜಾರ್ ಕೂಡ ಆಗೋದಿಲ್ಲ, ಅಷ್ಟು ನೀಟಾಗಿ ಒರೆಸ್ಕೋಬೋದು. ಅದ್ರ ನೇಮ್ ಬಂದ್ಬಿಟ್ಟು ನನಗೆ ಗೊತ್ತಿಲ್ಲ, ಸ್ಪಂಜ್ ತರ ಇದೆ, ಸ್ಮೂತ್ ಆಗಿ ಕೂಡ ಇದೆ. ಇದು ಟಿಶ್ಯೂ ತರ ತೊಳೆದು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಅದು 99ಗೆ 4 ಪೀಸ್ ಬಂದಿತ್ತು. ಅದು ಬೇಕಿದ್ರೆ ನಾನು ಫೋಟೋ ಹಾಕ್ತೀನಿ, ನೋಡ್ಕೊಳ್ಳಿ. ಇದು ಒಂದು ಪ್ಯಾಕೆಟ್ ಮನೇಲಿ ಇದ್ಬಿಟ್ರೆ ತುಂಬಾ ಆರಾಮಾಗಿ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೋಬೋದು. ಹಾಗೆ ಇದು ಏನೇ ಒಂದ್ ಹನಿ ನೀರ್ ಬಿದ್ದಿದ್ರು ಅಥವಾ ಜಾಸ್ತಿ ನೀರ್ ಚೆಲ್ಲಿದೆ ಅಂದ್ರೂ ಕೂಡ ಒರೆಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಕೌಂಟರ್ ಟಾಪು ಹಾಗೆ ಈ ಶೆಲ್ಫ್ ಇದೆಯಲ್ಲ, ಇದ್ರ ಮೇಲ್ಗಡೆ ಟೈಲ್ಸ್ ಇದೆಯಲ್ಲ, ವೈಟ್ ಟೈಲ್ಸು ಬ್ಲ್ಯಾಕ್ ಟೈಲ್ಸು, ಈ ಬಟ್ಟೆಲಿ ಒರೆಸಿದ್ರೆ ಹಾಗಾಗಿ ಜಾರ್ ಜಾರ್ ಆಗ್ಬಿಡುತ್ತೆ. ಈ ರೀತಿ ಒಂದು ತಗೊಂಡ್ರೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗೆ ಹಸ್ಬೆಂಡ್ ಬಂದ್ರು ಅಷ್ಟರಲ್ಲಿ ಅವ್ರಿಗೆ ಟೀ ಮಾಡ್ಕೊಳ್ತಿದ್ದೆ, ಶುಂಠಿ ಟೀ. ಅವ್ರಿಗೆ ಟೀ ಕೊಟ್ಟು ಉಳ್ದಿರೋ ಕೆಲಸಗಳನ್ನೆಲ್ಲ ಮುಗಿಸ್ಕೊಬಿಡೋಣ. ಟೀ ಕುಡ್ದು ಮುಗಿಸಿ ಅವರು ಹೊಲ್ದ ಹತ್ರ ಹೋಗಿ ಬರ್ತಾರೆ. ಈಗ ದಿಯಾನು ಅಷ್ಟರಲ್ಲಿ ಎದ್ದಿದ್ಲು, ಅವಳಿಗೂ ಕೂಡ ತಿಂಡಿ ಮಾಡ್ಕೊಳ್ಳೋಣ ಅನ್ಕೊಂಡು ಅವಳಿಗೆ ದೋಸೆ ಇಟ್ಟಿಟ್ಟಿದ್ದೆ ಫ್ರಿಜ್ಜಲ್ಲಿ, ಅದನ್ನೇ ದೋಸೆ ಹಾಕೊಡ್ತಿದ್ದೀನಿ. ಅವಳಿಗೆ ಕೇಳ್ತೀನಿ ಬೆಳಿಗ್ಗೆ ಏನ್ ತಿಂತಾಳೆ ಅಂತ. ಅವಳು ದೋಸೆ ಬೇಕು ಅಂದ್ರೆ ದೋಸೆನ ಹಾಕೊಡ್ತೀನಿ. ಈ ರೀತಿ ಪುಟ್ಟ ಪುಟ್ಟದಾಗಿ ಹಾಕೊಡೋದ್ರಿಂದ ಅವಳು ಖುಷಿಯಾಗಿ ಆಟ ಆಡ್ಕೊಂಡು ತಿಂತಾಳೆ. ದೊಡ್ಡದಾಗಿ ದೋಸೆ ಮಾಡ್ಕೊಟ್ರೆ ನಾನು ಅವಳು ಆಟ ಅರ್ವಾಡ್ಕೊಂಡು ಇದ್ ಬೇಡ ಇದ್ ಬೇಡ ಅಂತ ಎಲ್ಲ ಆಟ ಮಾಡ್ತಿರ್ತಾಳೆ. ಈ ರೀತಿ ಪುಟ್ಟ ಪುಟ್ಟದಾಗಿ ದೋಸೆನ ಮಾಡ್ಕೊಟ್ರೆ ನಮಗೂ ಕೂಡ ಆರಾಮಾಗಿ ಬೇಗನೆ ಮಾಡ್ಕೋಬೋದು. ಹಾಗೆ ಅವಳಿಗೂ ಕೂಡ ಇಷ್ಟ ಆಗುತ್ತೆ. ಅವರಿಗೆ ಈ ರೀತಿ ಪುಟ್ಟದಾಗಿ ಏನಾದರೂ ಡಿಸೈನ್ ಮಾಡಿ ಕೊಡೋದ್ರಿಂದ ಬೇಗ ಕೂಡ ತಿಂತಾರೆ ಆಟ ಆಡ್ಕೊಂಡು. ಹಾಗೆ ಸ್ವಲ್ಪ ಮೇಲ್ಗಡೆ ತುಪ್ಪ ಕೂಡ ಹಾಕಿ ಮಾಡಿ ಕೊಡ್ತೀನಿ. ಟೇಸ್ಟಿಯಾಗಿ ಕೂಡ ಇರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಇದಕ್ಕೆ ಬೇಕಿದ್ರೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಸೇರಿಸ್ಕೋಬೋದು, ಕ್ಯಾರೆಟು.
ಉಳಿದಿರೋ ಬೇರೆ ತರಕಾರಿಗಳನ್ನೂ ಸೇರಿಸ್ಕೊಂಡು ಮಾಡಿಕೊಟ್ರೆ ಇನ್ನೂ ಹೆಲ್ತಿಯಾಗಿರುತ್ತೆ. ನಾನು ಬರೀ ಇಷ್ಟನ್ನೇ ಮಾಡಿಕೊಟ್ಟಿದ್ದೀನಿ ಇವತ್ತು. ಹಾಗೆಯೇ ಮೇಲ್ಗಡೆ ಫ್ಲೋರ್ನ ಕ್ಲೀನ್ ಮಾಡೋಣ ಅಂತ ಮೇಲ್ಗಡೆ ಬಂದಿದ್ದೆ. ಗಿಡಗಳಿಗೆಲ್ಲ ಫಸ್ಟ್ ನೀರು ಹಾಕ್ಬಿಟ್ರೆ ಆನಂತರ ಫುಲ್ ಕ್ಲೀನ್ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ ಫಸ್ಟ್ ಎಲ್ಲ ಗಿಡಗಳಿಗೂ ನೀರು ಹಾಕೊಳ್ತಿದ್ದೀನಿ. ಇಲ್ಲಾಂದರೆ ಒರೆಸಿದ ಮೇಲೆ ನೀರು ಹಾಕಿದರೆ ಒಂದೊಂದು ಹನಿ ಎಲ್ಲ ಕೆಳಗೆ ಬಿದ್ದುಬಿಡುತ್ತೆ. ಹಾಗಾಗಿ ಫಸ್ಟೇ ನೀರು ಹಾಕ್ಕೊಂಡ್ರೆ ಆನಂತರ ಬಾಲ್ಕನಿ ಎಲ್ಲ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಫಸ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ. ಈ ಗಾಳಿ ಮತ್ತು ಬಿಸಿಲು ಜಾಸ್ತಿ ಇರೋದ್ರಿಂದ ಎಷ್ಟು ನೀರು ಹಾಕಿದ್ರು ಕೂಡ ಗಿಡಗಳು ತುಂಬ ಡ್ರೈ ಆಗಿಬಿಡುತ್ತೆ. ಸ್ವಲ್ಪನೂ ನೀರು ಇರೋದೇ ಇಲ್ಲ, ಆ ರೀತಿ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಪ್ರತಿದಿನ ನೀರು ಹಾಕ್ತಾನೆ ಇರ್ತೀನಿ. ಒಂದೊಂದು ದಿನ ಎಲ್ಲೋ ಮಿಸ್ ಆಗಿಬಿಡುತ್ತೆ, ಮರ್ತು ಬಿಡ್ತೀನಿ. ಇವತ್ತು ಫಸ್ಟ್ ನೀರು ಹಾಕ್ಬಿಟ್ಟು ಆನಂತರ ಕೆಲಸನ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ನೀರು ಹಾಕ್ತಾ ಇದ್ದೀನಿ ಗಿಡಗಳಿಗೆ. ತುಂಬ ಗಿಡಗಳೆಲ್ಲ ಹಾಳಾಗ್ಬಿಟ್ಟಿದೆ. ಅದು ಅಲ್ಲದೆ ನಾನು ಇರ್ಲಿಲ್ವಲ್ಲ ಸ್ವಲ್ಪ ದಿನ, ಅವಾಗ ನೀರು ಹಾಕ್ದೆ. ಗಿಡಗಳು ಕೂಡ ಸ್ವಲ್ಪ ಒಣಗೋಗಿದ್ದಾವೆ, ಅವನ್ನೆಲ್ಲ ರಿಕವರಿ ಮಾಡಬೇಕು. ಪಾಟ್ ಎಲ್ಲ ಸ್ವಲ್ಪ ಖಾಲಿ ಆಗ್ಬಿಟ್ಟಿದೆ ಗಿಡಗಳೆಲ್ಲ ಹಾಳಾಗಿರೋದ್ರಿಂದ. ಅದಕ್ಕೂ ಕೂಡ ಗಿಡಗಳನ್ನೆಲ್ಲ ಫಿಲ್ ಮಾಡ್ಕೋಬೇಕು. ಬೇರೆ ಬೇರೆ ಹೊಸ ರೀತಿ ಪ್ಲಾಂಟ್ಗಳನ್ನ ತಂದಾಗ ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಇವಾಗ ಫಸ್ಟು ಕಸ ಎಲ್ಲ ಹೊಡೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಧೂಳೆಲ್ಲ ಹೊಡೆದು ಇವಾಗ ನೆಲನ ಒರೆಸ್ಕೊಳ್ತಿದ್ದೀನಿ. ನೀಟಾಗಿ ನೆಲ ಎಲ್ಲ ಒರೆಸಿ ಆನಂತರ ಈಗ ಬಾಲ್ಕನಿ ಕೂಡ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಕೆಟಲ್ಲಿ ನೀರು ತಂದು ಇಟ್ಕೊಂಡಿದ್ದೀನಿ. ಆಲ್ರೆಡಿ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ನಾನು, ಸ್ವಲ್ಪನೇ ಇದೆ. ಇದು ಅರಳಿ ಮರ ಇರೋದ್ರಿಂದ ಅರಳಿ ಮರದ ಎಲೆಗಳು ಹಾಗೆ ಅದರಲ್ಲಿ ಒಂಥರ ಚಿಕ್ಕ ಕಾಯಿ ಬಿಡುತ್ತೆ, ಅದನ್ನೆಲ್ಲ ಈ ಪಕ್ಷಿಗಳೆಲ್ಲ ತಿಂದು ಗಲೀಜು ಮಾಡಿಬಿಡ್ತವೆ. ಮನೆ ಪಕ್ಕದಲ್ಲೇ ಇರೋದ್ರಿಂದ ಇಲ್ಲೆಲ್ಲ ಗಲೀಜು ಮಾಡಿಬಿಡ್ತವೆ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡದೆ ಹೋದ್ರೆ ಚೆನ್ನಾಗಿರೋದಿಲ್ಲ, ಗೊಜ್ಜೆ ಗಲೀಜು ಗಲೀಜಾಗ್ಬಿಡುತ್ತೆ. ಹಾಗಾಗಿ 2 ದಿನಕ್ಕೆ 3 ದಿನಕ್ಕೆ ಒಂದ್ಸಲ ಬಾಲ್ಕನಿನ ಕ್ಲೀನ್ ಮಾಡ್ತಲೇ ಇರಬೇಕು, ಆವಾಗ ನೀಟಾಗಿರುತ್ತೆ. ಇಲ್ಲಾಂದ್ರೆ ನಮಗೂ ಕೂಡ ಓಡಾಡೋದಕ್ಕೂ ಹಿಂಸೆ ಅನ್ಸುತ್ತೆ. ಹಾಗಾಗಿ ಅವಾಗವಾಗ ಈ ರೀತಿ ನೀಟಾಗಿ ನೀರು ಹಾಕಿ ಹೊಡೆದು ತೊಳೆದ್ರೇನೆ ಮಾತ್ರ ಅದು ಹೋಗೋದು, ಇಲ್ಲಾಂದ್ರೆ ಬರೀ ಹಾಗೆ ಕಸ ಹೊಡೆದ್ರೆ ಹೋಗೋದೇ ಇಲ್ಲ. ನೀಟಾಗಿ ತೊಳ್ಕೊಬಿಡ್ತೀನಿ ಅವಾಗವಾಗ. ಆಗ ಗಿಡಗಳು ನೋಡೋಕೆ ಚೆನ್ನಾಗಿರುತ್ತೆ, ನೆಲದ ಮೇಲೆ ಓಡಾಡೋಕ್ಕೂ ಹಿಂಸೆ ಅನ್ಸೋದಿಲ್ಲ. ಹಾಗಾಗಿ ಈ ರೀತಿ ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅಂತೂ ಹೆಚ್ಚೆ ಕೆಲಸ ಇತ್ತು, ಎಲ್ಲ ಮಾಡೋ ಅಷ್ಟೇ ಸುಸ್ತಾಗೋಯ್ತು. ಇನ್ನು ತಿಂಡಿ ಕೂಡ ತಿಂದಿಲ್ಲ ನಾನು. ಇವಾಗ ಅದು ಕೆಲಸ ಎಲ್ಲ ಮುಗಿಸಿ ಬಂದಿದ್ದೀನಿ ಅಡುಗೆ ಮನೆಗೆ. ಈಗ ಒಂದು ಕಡೆಗೆ ಹಾಲು ಕಾಯಕ್ಕೆ ಇಟ್ಕೊಂಡು ಇನ್ನೊಂದು ಕಡೆಗೆ ಅನ್ನ ಮಾಡ್ಕೊಳ್ಳೋದಕ್ಕೆ ಇಟ್ಕೋಬೇಕು. ಹೊಟ್ಟೆ ಹಸಿವು ಕೂಡ ಆಗಿದೆ, ಆಲ್ರೆಡಿ 2:30 ಆಗಿದೆ ಟೈಮು. ತುಂಬಾನೇ ಹಸಿವು ಕೂಡ ಆಗ್ತಿದೆ. ಆಲ್ರೆಡಿ 3 ಲೀಟರ್ ನೀರನ್ನ ಖಾಲಿ ಮಾಡಿಬಿಟ್ಟಿದ್ದೀನಿ ಇವತ್ತು. ಕೆಲಸ ಜಾಸ್ತಿ ಇದ್ರಿಂದ ತಿನ್ನೋದಕ್ಕೆ ಟೈಮೇ ಸಿಗ್ಲಿಲ್ಲ. ಇಲ್ಲ ಅಂದಿದ್ದಿದ್ರೆ 1 ಗಂಟೆಗೆ ಊಟನ ಮುಗಿಸ್ಕೊಳ್ತಿದ್ದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ. ನೀರು ಕುಡ್ಕೊಂಡಿದ್ದೀನಿ, ಏನೂ ಅನ್ಸೋದಿಲ್ಲ. ಅದು ನೀರನ್ನ ಕುಡಿದಲೇ ಯಾವಾಗಲೂ ಇರಬಾರ್ದು. ನೀರನ್ನೇ ಕುಡಿದೇ ಇದ್ರೆ ನಿಮಗೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ ಜಾಸ್ತಿ. ಹಾಗೆ ಹೀಟ್ ಆಗಿಬಿಡುತ್ತೆ, ಇನ್ನೂ ಏನೇನಾದ್ರೂ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಜಾಸ್ತಿ ನೀರು ಕುಡ್ದಷ್ಟು ನಿಮಗೆ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ. ತುಂಬಾನೇ ಬೇಗ ನೀವು ವೆಯ್ಟ್ನ ಕಮ್ಮಿ ಮಾಡ್ಕೋಬೋದು. ನೀರನ್ನ ನೀವು ಜಾಸ್ತಿ ಕುಡಿಯೋದ್ರಿಂದ ದಿನಕ್ಕೆ 3.5ರಿಂದ 4 ಲೀಟರ್ ಕುಡಿಲೇಬೇಕು. ನಾನಂತೂ 3.5 ಲೀಟರ್ ಕುಡ್ದೇ ಕುಡಿತೀನಿ. ಇನ್ನೂ ಸ್ವಲ್ಪ ಒಂದೊಂದು ದಿನ 4 ಲೀಟರ್, ದಿನ 4 ಲೀಟರ್ ಕುಡ್ದೇ ಕುಡಿತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಒಂದೊಂದ್ ದಿನ ಮಿಸ್ ಆಗ್ಬಿಡುತ್ತೆ. ಹೊರ್ಗಡೆ ಹೋದ್ರೆ ಅಂತೂ 3 ಲೀಟರ್, ಅದಕ್ಕಿಂತ ಜಾಸ್ತಿ ಕುಡಿಯೋದಕ್ಕೆ ಆಗೋದಿಲ್ಲ. ಯಾವಾಗ್ಲೂ ವಾಶ್ರೂಮ್ಗೆ ಹೋಗೋ ಥರ ಆಗ್ತಿರುತ್ತೆ. ಹಾಗಾಗಿ ನಾನೇ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ತೀನಿ ನೀರು ಕುಡಿಯೋದನ್ನ. ಇನ್ನು ಮನೇಲಿದ್ರೆ ಅಂತೂ ಯಾವಾಗ್ಲೂ ಕುಡಿತಾನೆ ಇರ್ತೀನಿ. 4 ಲೀಟರ್ ಅಂತೂ ಖಾಲಿ ಮಾಡೇ ಮಾಡ್ತೀನಿ. ಅಷ್ಟು ಆಗ್ಲಿಲ್ಲ ಅಂದ್ರೆ 3.5 ಅಂತೂ ಖಾಲಿ ಮಾಡ್ತೀನಿ. 3.5ಗಿಂತ ಕಮ್ಮಿ ಕುಡಿಯೋದಿಲ್ಲ. ಆನಂತರ ಈಗ ಊಟನ ಮುಗಿಸ್ಕೊಬಿಡೋಣ. ಹೊಟ್ಟೆ ಹಸ್ವಾಗ್ತಿದೆ. ಫಸ್ಟ್ ಊಟನ ಮಾಡ್ತಾ ಮಾಡ್ತಾ ಆನಂತರ ಮಾತಾಡ್ಕೊಳ್ಳೋಣ. ಇವತ್ತು ಸೌತೆಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ರೈಸ್ ತಗೊಂಡಿದ್ದೀನಿ, ಹಾಗೆ ಚಿಲ್ಕವರೆಕಾಳು ಸಾಂಬಾರು. ಇಷ್ಟನ್ನ ಊಟನ ಮುಗಿಸ್ಕೊಳ್ತಿದ್ದೀನಿ. ಜಾಸ್ತಿ ಏನು ಇವತ್ತು ಬೇರೆ ಏನು ಮಾಡ್ಕೊಳಕ್ ಹೋಗ್ಲಿಲ್ಲ, ಟೈಮು ಕೂಡ ಇರ್ಲಿಲ್ಲ, ಹಸ್ವಾಗ್ತಿತ್ತಲ್ಲ, ಹಾಗಾಗಿ ಸ್ವಲ್ಪ ರೈಸ್ನ ಮಾಡ್ಕೊಂಡು ಅದನ್ನೇ ತಿನ್ಕೊಬಿಡೋಣ ಅನ್ಕೊಂಡು ಹಾಗೆ ಟಿವಿ ನೋಡ್ತಾ ಊಟನ ಮುಗಿಸ್ಕೊಂಡೆ ಇವತ್ತಿಂದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಈ ರೀತಿ ಎಣ್ಗಾಳನ್ನ ಮಾಡಿಟ್ಕೊಂಡಿದ್ದೀನಿ. ಅದ್ರ ರೆಸಿಪಿನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೈಟ್ ಡಿನ್ನರ್ಗೆ ರಾಗಿ ಮಾಲ್ಟ್ನ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ಇಷ್ಟೇನೆ. ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿಲ್ಲ ಅಥವಾ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂದರೆ ಕಮೆಂಟ್ ಮಾಡಿ ನನಗೆ, ನಾನು ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. 1000 ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಕಂಪ್ಲೀಟ್ ಆಗಿದ್ದಾರೆ. Thank you so much.